ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಸೆಲೆಕ್ಟ್ ಮಾಡಿ. ಗಾಣಗಾಪುರ ನಿರ್ಗುಣ ಮಠದಲ್ಲಿ ಸೌಹಾರ್ದತೆಗೆ ಶತಮಾನಗಳ ಪರಂಪರೆ. ಚೌಗಾಡ್ ವಾದ್ಯಮೇಳ ಶ್ರೀ ಗುರುದತ್ತ ಸನ್ನಿಧಾನದ ಭಾವೈಕ್ಯತೆ ಪ್ರತೀಕ. ಕಲಬುರಗಿ ದಕ್ಷಿಣ ಭಾರತದ ಪ್ರಸಿದ್ಧ ಧಾರ್ಮಿಕ ಯಾತ್ರಾಸ್ಥಳ ಗಾಣಗಾಪುರದಲ್ಲಿ ನೆಲೆಸಿರುವ ಶ್ರೀ ಗುರುದತ್ತ ಮಹಾರಾಜರು ಭಕ್ತರ ಪಾಲಿಗೆ ಆರಾಧ್ಯ ದೈವ ಮಾತ್ರ ಆಗಿರದೆ, ದೇವಾಲಯದಲ್ಲಿ ಶತಮಾನಗಳಿಂದ ಪಾಲಿಸಲಾಗುತ್ತಿರುವ ಚೌಗಡ್ ವಾದ್ಯಮೇಳ ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ವಸುಧೈವ ಕುಟುಂಬಕಂ ತತ್ವಕ್ಕೂ ಬದ್ಧ ಎಂಬುದನ್ನು ಸಾಬೀತುಪಡಿಸುತ್ತಿದೆ. ಶ್ರೀ ಗುರುದತ್ತ ಮಹಾರಾಜರ ಸನ್ನಿಧಾನದಲ್ಲಿ ನಿತ್ಯ 5 ಬಾರಿ ನೆರವೇರಿಸುವ ಆರತಿಗೆ ಮುಸ್ಲಿಂ ಕುಟುಂಬವೊಂದು ಸಾಂಪ್ರದಾಯಿಕವಾಗಿ ಪ್ರಸ್ತುತಪಡಿಸುವ ಚೌಗಡ್ ವಾದ್ಯಮೇಳ ಶತಮಾನಗಳ ಧಾರ್ಮಿಕ ಇತಿಹಾಸ ಹೊಂದಿರುವ ಗಾಣಗಾಪುರದಲ್ಲಿ ಭಾವೈಕ್ಯತೆಗೆ ಪೂಜ್ಯನೀಯ ಸ್ಥಾನವಿದೆ ಎಂಬುದು ನಿತ್ಯ ಶ್ರುತಪಡಿಸುತ್ತಿದೆ. ಏನಿದು ಚೌಗಡ್ ಪರಂಪರೆ? ಗಾಣಗಾಪುರದ ಶ್ರೀದತ್ತ ಮಹಾರಾಜರಿಗೆ ಕೇವಲ ಹಿಂದೂ ಧರ್ಮೀಯರು ಮಾತ್ರ ಆರಾಧ್ಯ ದೈವಿಕರಲ್ಲ, ಬದಲಿಗೆ ಮುಸ್ಲಿಂ ಸೇರಿದಂತೆ ಅನ್ಯ ಧರ್ಮೀಯರು ಕೂಡ ಈ ನಿರ್ಗುಣ ಮಠಕ್ಕೆ ಹರಕೆ ಹೊತ್ತು ಶ್ರೀ ದತ್ತ ಪಾದುಕೆಗಳ ದರ್ಶನ ಪಡೆದು ಕೃತಜ್ಞತರಾಗುವ ಪರಂಪರೆ ಇದೆ. ಹಿಂದೂ ಮುಸ್ಲಿಂ ಭಾವೈಕ್ಯ ಪರಂಪರೆಯ ಪುರಾವೆಯಾಗಿ ಇಂದಿಗೂ ದೇವಾಲಯ ನಸುಕಿನ 3 ಗಂಟೆಗೆ ನೆರವೇರುವ ಕಾಕಡಾರತಿ, ಬೆಳಗ್ಗೆ 7ಕ್ಕೆ ಜರುಗುವ ಪಾದಕಾರತಿ, ಮಧ್ಯಾಹ್ನದ 12:30ಕ್ಕೆ ತ್ರಿಕಾಲ ಪೂಜೆಯ ಭಾಗವಾಗಿರುವ ಮಹಾ ನೈವೇದ್ಯ ಆರತಿ, ಅನ್ನದಾನ ಮಧುಕರಿ, ಸಂಜೆ 7:40ಕ್ಕೆ ನೆರವೇರುವ ಪ್ರದೋಷಕ ಕಾಲ ಆರತಿ ಅಂದರೆ ಪಲ್ಲಕ್ಕಿ ಉತ್ಸವ ಹಾಗೂ ರಾತ್ರಿ ಸುಮಾರು 9 ಗಂಟೆ ಆಸುಪಾಸಿನಲ್ಲಿ ಶ್ರೀದತ್ತ ಮಹಾರಾಜರನ್ನು ಶಯನಕ್ಕೆ ಸಜ್ಜುಗೊಳಿಸುವ ಶೇಜಾರತಿ ವೇಳೆ ನುಡಿಸಲಾಗುವ ನಗಾರಿ, ಡೋಲು ಮತ್ತು ಕೊಳಲು ಚೌಗಡ್ ವಾದ್ಯಮೇಳದ ಮಹತ್ವ ಸಾರುತ್ತದೆ ಎಂದು ಚೌಗಡ್ ಮನೆತನದ ಉಸ್ಮಾನ್ ಸಾಬ್ ಶೇಖ್ ಹೇಳುತ್ತಾರೆ. ಮತ್ತೊಂದೆಡೆ ವಾದ್ಯಮೇಳದ ಹೊಣೆಗಾರಿಕೆ ನಿಭಾಯಿಸುತ್ತಿದ್ದ ಚೌಗಡ್ ಕುಟುಂಬದ ಮುಲ್ಕಾಸಾಬ್ ಚೌಗಡ್ ಅವರಿಗೆ ಸುಮಾರು 150-200 ವರ್ಷಗಳ ಹಿಂದೆ ಹೈದರಾಬಾದಿನ ನಿಜಾಂ ಸರ್ಕಾರದ ವತಿಯಿಂದ ದೇವಾಲಯಕ್ಕೆ ಸಂಗೀತ ಸೇವೆ ಒದಗಿಸುವ ಕಾಯಕ ಮಾಡುತ್ತಿರುವುದರ ಗೌರವಾರ್ಥ 45 ಎಕರೆ ಇನಾಮ್ ಜಮೀನು ನೀಡಲಾಗಿತ್ತು. ಆ ಜಮೀನಿನಲ್ಲಿ ಕೃಷಿ ಕೈಗೊಳ್ಳುವ ಮೂಲಕ ಬರುವ ಇಳುವರಿಯಲ್ಲಿ ಚೌಗಡ್ ಕುಟುಂಬದ ನಿರ್ವಹಣೆ ನಡೆಯುತ್ತಿತ್ತು. ಇದೇ ರೀತಿ ದೇವಾಲಯಕ್ಕೆ ಅರ್ಚಕರಿಂದ ಹಿಡಿದು ನಿರ್ಗುಣ ಮಠದ ಪ್ರಧಾನ ಹೊಣೆ ನಿಭಾಯಿಸುವ ಪ್ರತಿಯೊಬ್ಬರಿಗೂ ಈ ಇನಾಮು ಜಮೀನು ಒದಗಿಸಲಾಗಿತ್ತು. ಆದರೆ ಈಗ ಚೌಗಡ್ ಕುಟುಂಬ ದೊಡ್ಡದಾಗಿ ಬೆಳೆದಿದೆ. ಮುಲ್ಕಾ ಸಾಬ್ ಚೌಗಡ್ ಅವರ ಮೊಮ್ಮಕ್ಕಳಾದ ಹುಸೇನ್, ಬುರಾನ್ ಖಾನ್, ಅಮೀನ್ ಸಾಬ್, ಸೈಫನ್ ಸಾಬ್ ಮತ್ತು ಮೌಲಾ ಸಾಬ್ ಅವರ 13 ಮಕ್ಕಳು ಮದುವೆಯಾಗಿ ಮೊಮ್ಮಕ್ಕಳನ್ನು ಕಂಡಿದ್ದಾರೆ. ಹೀಗಾಗಿ ಚೌಗಡ್ ಮನೆತನದ 4 ಕುಟುಂಬಗಳಲ್ಲಿ ಹಂಚಿ ಹೋಗಿದ್ದು 45 ಎಕರೆ ಇನಾಮು ಭೂಮಿ ಈಗ ತಲಾ ಅರ್ಧ ಎಕರೆಯಷ್ಟು ಸಹ ಹಂಚಿಕೊಳ್ಳಲಾಗುತ್ತಿಲ್ಲ.
ಎಲ್ಲಕ್ಕಿಂತಲೂ ಮುಖ್ಯವಾಗಿ ಈ ಹಿಂದೆ ಇನಾಮು ಜಮೀನಿನಲ್ಲಿ ಕೃಷಿ ಕೈಗೊಂಡು ಜೀವನ ನಿರ್ವಹಣೆ ಮಾಡುತ್ತಿದ್ದ ಚೌಗಡ್ ಕುಟುಂಬದ ಒಬ್ಬ ವ್ಯಕ್ತಿಗೆ ಮಾತ್ರ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯಿಂದ ಸುಮಾರು ರೂಪಾಯಿ 16,000 ಗೌರವಧನ ಲಭಿಸುತ್ತದೆ. ಈ ಮೊತ್ತವನ್ನು ಪ್ರತಿ ವರ್ಷ ಚಾಚಾ ಬದಲಾದಂತೆ ಚೌಗಡ್ ಸಹೋದರ ಕುಟುಂಬಗಳಿಗೆ ಹಂಚಿಕೊಳ್ಳುತ್ತದೆ. ವಿಷಾದನೀಯ ಅಂಶವೆಂದರೆ ಒಮ್ಮೆ ವಾದ್ಯಮೇಳ ನಡೆಸಬೇಕಾದರೆ ಆರಂಭಿಕ ವ್ಯವಸ್ಥೆಗಳನ್ನು ಕೈಗೊಳ್ಳುವ ವ್ಯಕ್ತಿಯಿಂದ ಹಿಡಿದು ವಾದ್ಯ ನುಡಿಸುವವರೆಗೂ ಕನಿಷ್ಠವೆಂದರೂ ಮೂವರು ಅಗತ್ಯವಿರುತ್ತದೆ. ಇಷ್ಟಾದರೂ ಧಾರ್ಮಿಕ ದತ್ತಿ ಇಲಾಖೆಯಿಂದ 5-6 ವರ್ಷಗಳಿಂದ ಚೌಗಡ್ ಮನೆತನದ ಒಬ್ಬ ವ್ಯಕ್ತಿಗೆ ಮಾತ್ರ ಗೌರವಧನ ನಿಗದಿಪಡಿಸಲಾಗಿದೆ. ಇದರ ಬದಲು ವಾದ್ಯಮೇಳದ ಭಾಗವಾಗಿರುವ ಎಲ್ಲ ಮೂವರಿಗೂ ಗೌರವಧನ ನಿಗದಿಪಡಿಸುವುದರಿಂದ ಪಾರಂಪರಿಕ ಚೌಗಡ್ ಪದ್ಧತಿಯೊಂದಿಗೆ ಭಾವೈಕ್ಯತೆಯ ಸಮೃದ್ಧ ಕಾಯ್ದುಕೊಳ್ಳಲು ಅನುಕೂಲವಾಗುತ್ತದೆ ಎಂದು ದೇವಾಲಯದ ಅರ್ಚಕ ಚಂದ್ರಕಾಂತ್ ಭಟ್ ಪೂಜಾರಿ ಅಭಿಪ್ರಾಯಪಡುತ್ತಾರೆ. ಮುಸ್ಲಿಂ ಸಮುದಾಯದ ಚೌಗಡ್ ಕುಟುಂಬಕ್ಕೆ ಶ್ರೀದತ್ತ ಗುರು ದತ್ ಮಹಾರಾಜರ ದೇವಾಲಯದಲ್ಲಿ ಶತಮಾನಗಳಿಂದಲೂ ಆರತಿ ವೇಳೆ ಸಂಗೀತ ಸೇವೆಯ ಅವಕಾಶ ಕಲ್ಪಿಸಲಾಗಿದೆ. ಇದು ಗಾಣಗಾಪುರ ನಿರ್ಗುಣ ಮಠದ ಭಾವೈಕ್ಯತೆ ಸೂಚಿಸುತ್ತದೆ. ಹೀಗೆ ಚೌಗಡ್ ಸಂಗೀತ ಪದ್ಧತಿ ನಮ್ಮ ಶ್ರೀಮಠದ ಜೀವಾಳ ಎಂದರೂ ತಪ್ಪಿಲ್ಲ ಎಂದು ನಾಗೇಶ್ ಭಟ್ ಪೂಜಾರಿ ಅವರು ಅರ್ಚಕರು ಇವರು ಸಹಿತ ಅಭಿಪ್ರಾಯಪಟ್ಟಿದ್ದಾರೆ. ಹೀಗೆ ಈ ವರದಿಯನ್ನು ಎ ಬಿ ಪಟೇಲ್ ಸನ್ ಅಫ್ಜಲ್ಪುರ ತಾಲೂಕಿನ ಹಿರಿಯ ಪತ್ರಕರ್ತರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಆರಾಮ್ ರೀ.
आहे ना, या इथंच.